ನಾನು ನಿಮ್ಮ ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದೀನಿ ಏನಿವತ್ತು ಇಡೀ ವ್ಯಾಪ್ತಿ ಕರ್ನಾಟಕ ಹಳ್ಳಿಕಾರ್ ಫ್ಯಾಷನ್ ಶೋದ ಒಂದು ಒಳ್ಳೆಯ ಒಂದು ರಾಜ್ಯಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಹಾಗೆ ಒಂದು ರಾಜ್ಯದ ದೇಶದ ಬೆನ್ನೆಲುಬು ರೈತ ಅಂತಾರೆ ಆ ಒಂದು ರೈತರಿಗೆ ಒಂದು ಒಳ್ಳೆಯ ವೇದಿಕೆ ಕಲಿಸ್ಕೊಡ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಎರಡನೇ ವರ್ಷದ್ದು ಮಾಡ್ತಾ ಮಾಡ್ತಾಯಿದ್ದೀವಿ ಇವತ್ತು ನೀವೇ ನೋಡ್ಬೋದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಇಡೀ ವ್ಯಾಪ್ತಿ ಅದು ಕೃಷಿ ಸಚಿವರು ಸ್ವಾಮಿ ಸಾಹೇಬರಾಗಿರ್ಬೋದು ಆಮೇಲೆ ನಮ್ಮ ರಾಜ್ಯದ ಎಮ್ ಎಲ್ ಸಿ ವಿಪಕ್ಷ ವಿಪಕ್ಷ ನಾಯಕರಾದಂಥ ಚಲವಾದಿ ಅವರಾಗಿರ್ಬೋದು ಪ್ರತಾಪ್ ಸಿಂಹವ್ರು ಆಗಿರ್ಬೋದು ಹಾಗೆ ನಮ್ಮ ಜಿಲ್ಲೆಯ ದಣಿಗಳು ನಮ್ಮ ಏನು ಜಿಲ್ಲಾಧಿಕಾರಿಗಳಿರ್ತಕ್ಕಂಥ ಬಸವರಾಜ್ ಸರ್ ಆಗಿರ್ಬೋದು ಹಾಗೆ ಪೊಲೀಸ್ ಇಲಾಖೆ ಆಗಿರ್ಬೋದು ಆಮೇಲೆ ನಮ್ಮ ರೈತ ಬಾಂಧವರು ಎಲ್ಲರೂ ಕೂಡ ಆ ಥರದಿಂದ ಕಾಯ್ತಾ ಇದ್ದಾರೆ ಇವತ್ತು ಚೆನ್ನಾಗಾಗುತ್ತೆ ಒಳ್ಳೆ ರೈತರಿಗೊಂದು ಒಳ್ಳೆ ವೇದಿಕೆ ಆಗ್ಬೋದು ಅಂಥೇಳಿ ದಯವಿಟ್ಟು ನಮ್ಮ ಇಡೀ ರಾಜ್ಯದ ಹಾಗೆ ನಮ್ಮ ದೊಡ್ಡಬಳ್ಳಾಪುರ ಬೆಂಗಳೂರು ಎಲ್ಲ ನಾಗರಿಕರಿಗೆ ಹೇಳೋದಿಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ರೈತರಿಗೆ ಒಂದು ಬೆಂಬಲವನ್ನು ಕೊಡಿ ಯಾಕಂದರೆ ರೈತರು ದೇಶದ ಬೆನ್ನೆಲುಬು ಮಾತ್ರ ನಾವು ಹೇಳ್ಕೊತಾ ಇರ್ತೀವಿ ಎಲ್ಲ ಕಡೆ ಆದರೆ ಆ ರೈತರಿಗೆ ಒಂದು ಒಳ್ಳೆಯ ವೇದಿಕೆ ಕಲ್ಪಿಸ್ಕೊಡೋದೇ ನಮ್ಮ ಆಗಿರೋದ್ರಿಂದ ರೈತರು ಉಳಿಸೋದೇ ನಮ್ಮ ಆಗಿರೋದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನೀವೇ ನೋಡ್ಬೋದು ಸಪ್ಲಮ್ಮ ದೇವಿ ಹತ್ರ ಎಲ್ಲನೂ ಸಿದ್ಧತೆ ಆಗಿ ಆಗ್ತಾ ಇದೆ ಎಲ್ಲ ಕ್ಲೀನಿಂಗ್ದು ಮತ್ತೊಂದು ಎಲ್ಲನೂ ಸೊ ಮುಂದಿನ ತಿಂಗಳಲ್ಲಿ ನಾವು ತಮಗೆ ಯಾವ ಥರ ಒಂದು ಫ್ರೇಜಸ್ಸು ನಾವು ಡಿಕ್ಲೇರ್ ಮಾಡ್ತೀವಿ ಅನ್ನೋದು ತಮ್ಮ ಮಾಧ್ಯಮ ಮುಖಾಂತರ ಇಡೀ ರಾಜ್ಯ ವ್ಯಾಪ್ತಿಗೆ ನಾವು ತಲುಪ್ಕೊಡ್ತೀವಿ ಇವತ್ತು ಮಂಡ್ಯ ಆಗಿರ್ಬೋದು ಕೇರ್ ನಗರದಿಂದ ಫೋನ್ ಮಾಡ್ತಾರೆ ಸರ್ ನಾವು ಐವ ಐವತ್ತು ಜನ ಬರ್ತೀವಿ ನಮ್ಮದೇ ಆದಂಥ ರೇಸ್ನಲ್ಲಿ ಒಂದು ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಸುದ್ದಿ ಇರ್ತಕ್ಕಂಥ ದನಗಳಿದ್ದಾವೆ ಸರ್ ನಮ್ಮವು ಎತ್ತುಗಳು ಆಂಧ್ರ ಹಾಗೆ ಕೇರಳ ಹಾಗೆ ಮಹಾರಾಷ್ಟ್ರ ತಮಿಳು ಎತ್ತುಗಳನ್ನ ಅಲ್ಲಿ ರೇಸ್ನಲ್ಲಿ ಏನೋ ಎತ್ತು ಬಂದಿರ್ತಕ್ಕಂಥ ನಾವು ಪ್ರದರ್ಶನಕ್ಕೆ ಮಾಡಿ ಆಮೇಲೆ ಆಮೇಲೆ ಆನೇಕಲ್ ಆಗಿರಬಹುದು ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಎತ್ತುಗಳು ಬರ್ತಾ ಇದೆ ನಮ್ಮೆಲ್ಲರ ಆಸೆ ಹಾಗೆ ನಮ್ಮ ಕೀರ್ತಿ ನಮ್ಮ ಘಾಟಿ ಸುಬ್ರಹ್ಮಣ್ಯ ಪಕ್ಕದಲ್ಲಿರ್ತಕ್ಕಂತಹ ಏನು ಸಪ್ಲಮ್ಮ ದೇವಸ್ಥಾನ ಹತ್ರ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ದಯವಿಟ್ಟು ಎಲ್ಲರೂ ಭಾಗವಹಿಸಿ ಅಂತ ಹೇಳಿ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೀನಿ ನಮಸ್ಕಾರ ಹಳ್ಳಿ